ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ಪುರುಷರು ಹಾಗೂ ಹಿರಿಯ ಮಹಿಳೆಯರಿಗಷ್ಟೇ ಅಲ್ಲದೆ ವಿಧವಾ ಮಹಿಳೆಯರಿಗೆ, ಅದೇ ರೀತಿಯಾಗಿ ಅಂಗವಿಕಲರಿಗೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಪಿಂಚಣಿದಾರರಿಗೆ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ಈ ಕೆಲಸ ಮಾಡಿ ಅಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತಿಳಿಸಿದೆ. ಹಾಗಾದ್ರೆ ಯಾವ ಕೆಲಸ ಮಾಡಬೇಕು, ಏನಿದು ಮಾಹಿತಿ? ಅದೇ ರೀತಿಯಾಗಿ ಜುಲೈ ತಿಂಗಳ ಹಣ ಇನ್ನೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗಿಲ್ಲ, ಅಥವಾ ಜೂನ್ ತಿಂಗಳದಾಗಿರ್ಲಿ, ಮೇ ತಿಂಗಳದಾಗಿರ್ಲಿ, ಅಥವಾ ಹಿಂದಿನ ಯಾವುದೇ ಕಂತುಗಳಲ್ಲಿ ಪೆಂಡಿಂಗ್ ಉಳಿದಿದೆ ಆದ್ರೆ ನಿಮಗೆ ಮುಂದಿನ ಕಂತುಗಳು ಬರೋದಿಲ್ಲ. ನಾನು ಹೇಳ್ತಕ್ಕಂತಹ ಕೆಲಸ ಮಾಡಿದ್ರೆ ಆದ್ರೆ ನಿಮಗೆ ಡೆಫಿನೆಟ್ಲಿ ಮುಂದೆ ಎಲ್ಲ ಕಂತುಗಳು ಕೂಡ ಪ್ರತಿ ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಹೋಗುತ್ತೆ. ನೀವು ಬ್ಯಾಂಕ್ಗಳಿಗೆ ಹೋಗುವಂತಹ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಫೋನ್ಪೇ ಅಥವಾ ಗೂಗಲ್ ಪೇ ಮುಖಾಂತರ ನೀವು ಹಣವನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗಾದ್ರೆ ಬನ್ನಿ, ಏನಿದು ಮಾಹಿತಿ, ಪ್ರತಿಯೊಂದು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಎಲ್ಲ ವಿಷಯವನ್ನ ತಿಳ್ಕೊಳ್ತಾ ಹೋಗಿ ವೀಕ್ಷಕರೇ. ನೀವಂತರೂ ಬೇಸತ್ತೀರಿ, ನಮಗೆ ಗೊತ್ತಿದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಸರಿಯಾಗಿ ಪಿಂಚಣಿಯನ್ನ ಜಮಾ ಮಾಡ್ತಾ ಇಲ್ಲ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳ ಕಾರಣಕ್ಕಾಗಿ. ಹೌದು, ಈ ಪಂಚ ಗ್ಯಾರಂಟಿ ಬರೋಕ್ಕಿಂತ ಮುಂಚೆ, ಈ ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಮುಂಚೆ ಅನ್ಕೊಳ್ಳಿ, ಅಥವಾ ಪಂಚ ಗ್ಯಾರಂಟಿ ಬರೋಕ್ಕಿಂತ ಮುಂಚೆ ಪಿಂಚಣಿ ಹಣ ಯಾವುದೇ ತೊಂದರೆ ಇಲ್ಲದೆ ಜಮಾ ಆಗ್ತಾ ಇದ್ವು. ಯಾಕಂದ್ರೆ ಸರ್ಕಾರದ ಬಳಿ ಅಂತ ಅಷ್ಟೊಂದು ಹಣ ಇರ್ತಾ ಇತ್ತು, ಅದಕ್ಕೆ ಸರಿಸಮನಾದ ಮೀಸಲಾತಿಯನ್ನ ಇಡ್ತಾ ಇದ್ರು. ಇದಕ್ಕೆ ಇಷ್ಟು ಪಿಂಚಣಿ ಹಕ್ಕಿ ಪಿಂಚಣಿ ಹಣ ಇಷ್ಟು ವರ್ಷಕ್ಕೆ ಇಷ್ಟು ದುಡ್ಡು ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ಹಣವನ್ನ ಸಂಗ್ರಹಿಸಿಡ್ತಾ ಇದ್ರು, ಮೀಸಲಿಡ್ತಾ ಇದ್ರು. ಆದ್ರೆ ಈಗ ಹಾಗಲ್ಲ. ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಈ ನಾಲ್ಕು ಯೋಜನೆಗಳು ಬಹಳ ಖರ್ಚು ವೆಚ್ಚದಾಯಕ ಆಗಿದ್ದಾವೆ. ಅದರಲ್ಲಿ ಯುವನಿಧಿ ಯೋಜನೆ ಅಂತೂ ನಡೀತಾ ಇಲ್ಲ, ಅದನ್ನ ಬಂದ್ ಮಾಡಲಾಗಿದೆ ಅಂತ ಅನ್ಕೊಳ್ಬಹುದು. ಯಾಕಂದ್ರೆ ಯಾವ ವಿದ್ಯಾರ್ಥಿಗಳಿಗೂ ಕೂಡ ದುಡ್ಡು ಹೋಗಿಲ್ಲ. ಅದಕ್ಕೋಸ್ಕರ ನಾಲ್ಕು ಗ್ಯಾರಂಟಿಗಳನ್ನ ನಡೆಸ್ತಾ ಇದೆ ರಾಜ್ಯ ಸರ್ಕಾರ ಅಂತ ಅನ್ಬೋದು. ಇದರಲ್ಲಿ ಸಾಕಷ್ಟು ಹಣಗಳು ಖರ್ಚು ವೆಚ್ಚ ಆಗ್ತಾ ಇದೆ, ನಿಮಗೆ ಗೊತ್ತಿದೆ ಆಲ್ರೆಡಿ, ನಾನು ಏನು ಹೆಚ್ಚಿಗೆ ಹೇಳುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಪಿಂಚಣಿ ಯೋಜನೆಯಲ್ಲಿ ಕೂಡ ಶಾರ್ಟೇಜ್ ಬೀಳಬಹುದು. ಇಲ್ಲಿ ಪ್ರತಿ ತಿಂಗಳು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಲ್ಲಪ್ಪ ಅಂದ್ರೆ ನಡೆಯುತ್ತೆ, ಪಿಂಚಣಿ ಹಣ ಅಂತೂ ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ಪಿಂಚಣಿ ಶಾಶ್ವತ ಯೋಜನೆ ಆಗಿರ್ತಕ್ಕಂಥದ್ದು, ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಕೊಡ್ಲೇಬೇಕು. ಈ ಸರ್ಕಾರ ಇರ್ಲಿಲ್ಲಪ್ಪ ಅಂದ್ರೆ ಮುಂದಿನ ಬೇರೆ ಸರ್ಕಾರ, ಅಂದ್ರೆ ಬಿಜೆಪಿ ಜಾಗದಲ್ಲಿ ಕಾಂಗ್ರೆಸ್ ಬರಲಿ, ಕಾಂಗ್ರೆಸ್ ಜಾಗದಲ್ಲಿ ಬಿಜೆಪಿ ಬರಲಿ, ಅಥವಾ ಜೆ ಡಿ ಎಸ್ ಬರಲಿ, ಯಾವುದೇ ಪಕ್ಷ ಬಂದಿದ್ರು ಸಹಿತ ಈ ಪಿಂಚಣಿ ಹಣವನ್ನ ಕೊಡ್ಲೇಬೇಕಾಗತ್ತೆ. ಈ ಗ್ಯಾರಂಟಿ ಯೋಜನೆಗಳನ್ನ ಮುಂದೆ ಕಾಂಗ್ರೆಸ್ ಬದಲಾಗಿ ಬಿಜೆಪಿ ಬಂತಪ್ಪ ಅಂದ್ರೆ ನಿಲ್ಲಿಸ್ಬೋದು, ಜೆ ಡಿ ಎಸ್ ಬಂದಂದ್ರೆ ನಿಲ್ಲಿಸ್ಬೋದು. ಆದ್ರೆ ಪಿಂಚಣಿ ಹಾಗಲ್ಲ, ಇದು ಕಂಟಿನ್ಯೂಸ್ ಆಗಿ ಕೊಡ್ಲೇಬೇಕಾಗತ್ತೆ. ಈಗ ಯಾರು ಎಲಿಜಿಬಲ್ ಇರ್ತಾರೆ, ಯಾರು ಹಿರಿಯ ವಯಸ್ಕರು ಇರ್ತಾರೆ, ಯಾರು ಅಂಗವಿಕಲರು ಇರ್ತಾರೆ, ಯಾರು ಯಾರು ವಿರ ವಿಧವಾ ಮಹಿಳೆಯರು ಇರ್ತಾರೆ, ಅವರೆಲ್ಲರಿಗೂ ಕೂಡ ಕೊಡಬೇಕಾಗತ್ತೆ. ಆದ್ರೆ ಗ್ಯಾರಂಟಿ ಯೋಜನೆಗಳಿಂದ ಹಣವನ್ನ ಹೊಂದಾಣಿಕೆ ಮಾಡಲಿಕ್ಕೆ ತಡವಾಗ್ತಾ ಇದೆ, ಡಿಲೇ ಆಗ್ತಾ ಇದೆ. ಆದ ಕಾರಣಕ್ಕಾಗಿ ನಿಮಗೆ ಹಣ ಜಮಾ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಒಂದ್ ಸ್ವಲ್ಪ ಹಿಂಜರಿಯುತ್ತಾ ಇದೆ ಅಂತ ಅನ್ಕೊಳ್ಬೋದು. ಆದ್ರೆ ಈಗ ದುಡ್ಡನ್ನ ಅಡ್ಜಸ್ಟ್ ಮಾಡ್ಕೊಳ್ಳು ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಸ್ಟಾರ್ಟ್ ಆಗಿದೆ. ಅದರಲ್ಲಿ ಸಾಕಷ್ಟು ಫಲಾನುಭವಿಗಳನ್ನು ಕೂಡ ತೆಗೆದುಹಾಕಲಾಗಿದೆ. ಯಾವ ಕಾರಣಕ್ಕಾಗಿ ಹೇಳ್ತೇನೆ, ಆ ಕಾರಣವನ್ನ ನೀವು ಸರಿಪಡಿಸ್ಕೊಂಡಿದ್ದೆ ಆದ್ರೆ ನಿಮಗೆ ಜಮಾ ಆಗತ್ತೆ. ಮತ್ತೆ ಈಗ ಇಪ್ಪತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಈ ಪಿಂಚಣಿ ಯೋಜನೆಯಲ್ಲಿ ತೆಗೆಯಲಾಗಿತ್ತು. ಯಾಕಪ್ಪ ಅಂದ್ರೆ ಅವರು ಲೈಫ್ ಸರ್ಟಿಫಿಕೇಟ್ ಅನ್ನ, ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿಲ್ಲ. ಯಾಕಂದ್ರೆ ಸರ್ಕಾರಕ್ಕೆ ಏನ್ ಡೌಟ್ ಬರುತ್ತೆ ಅಂದ್ರೆ ಇವರು ಬದುಕಿದ್ರಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನ ಡೌಟ್ ಬಂದ್ಬಿಡುತ್ತೆ. ಹಾಗಾಗಿ ನಿಮ್ಮನ್ನ ಪಿಂಚಣಿ ಯೋಜನೆಯಿಂದ ಹೊರಗಿಡಲಾಗ್ತದೆ. ನೀವು ಒಂದು ಕನ್ಫರ್ಮೇಶನ್ ಅನ್ನ ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ನೀವು ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ, ಅಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರ ಅಂತ ಕರೀತಾರೆ ಕನ್ನಡದಲ್ಲಿ, ಆ ಪ್ರಮಾಣ ಪತ್ರವನ್ನ ನೀವೇ ಖುದ್ದಾಗಿ ಹೋಗಿ ಯಾವ ಬ್ಯಾಂಕ್ನಲ್ಲಿ ಹಣವನ್ನ ಪಡಿತಾ ಇರ್ತೀರಿ ಅಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ಅಥವಾ ಯಾರಿಗಾದ್ರೂ ಕಳುಹಿಸಿ ವಿಡಿಯೋ ಕಾಲ್ ಮುಖಾಂತರ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ನೀವು ಬದುಕಿದಿರಿ ಅಂತಕ್ಕಂಥದ್ದನ್ನ ಕನ್ಫರ್ಮೇಶನ್ ಕೊಟ್ಟಿದ್ದೆ ಆದ್ರೆ ಅವರು ತಲೆ ಕೆಡಿಸ್ಕೊಳ್ಳಲ್ದೆ ಅವರು ಇದಾರಪ್ಪ ಅಂತ ಹೇಳ್ಬಿಟ್ಟು ಮೇಲೆ ಅಧಿಕಾರಿಗಳಿಗೆ ಕಳುಹಿಸಿ ನಿಮಗೆ ಮತ್ತೆ ಪಿಂಚಣಿ ಹಣ ಜಮಾ ಆಗುವ ಹಾಗೆ ಮಾಡ್ತಾರೆ. ಸೊ ನೋಡಿ, ಜುಲೈ ತಿಂಗಳಂತೂ ಜಮಾ ಆಗ್ತಾ ಇದೆ. ನಿಮಗೆ ದುಡ್ಡು ಬೇಕಂದ್ರೆ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಲೇಬೇಕು. ಅಷ್ಟು ಮಾಡಿ ಡೆಫಿನೆಟ್ಲಿ ಜಮಾ ಆಗುತ್ತೆ. ಏನೇ ಇದ್ರ ಹೊರ ಪಡಿಸಾಗಿ ಏನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.